ಉದ್ಘಾಟನೆಯಾಗಿರುವಂಥ, ಪ್ರಾರಂಭವಾಗಿರುವಂತಹ ನಮ್ಮ ಒಂದು ವಾಹಿನಿ ಸಮೃದ್ಧ ಕರ್ನಾಟಕ. ಈ ಒಂದು ವಾಹಿನಿ ಅತ್ಯಂತ ಜನರ ಪರವಾಗಿ ಕೆಲಸ ಮಾಡುವಂಥ ಈ ಒಂದು ಸಮೃದ್ಧ ಕರ್ನಾಟಕ ವಾಹಿನಿ ಇದು ಪ್ರಾರಂಭಗೊಂಡಿದೆ. ಎಲ್ಲ ಮಹಾಜನಗಳು ಕೂಡ, ನಾವು, ನೀವು, ಎಲ್ಲ ಬುದ್ಧಿವಂತ ಜೀವಿಗಳು ಕೂಡ ಇದನ್ನು ಪ್ರೋತ್ಸಾಹ ಮಾಡಿ, ಬೆಂಬಲವನ್ನು ನೀಡಿ ಇದಕ್ಕೆ ಶುಭವನ್ನು ಹಾರೈಸಬೇಕು. ಹಾಗೆ ಈ ಒಂದು ಸಮೃದ್ಧ ಕರ್ನಾಟಕ ಈ ಒಂದು ಚಾನೆಲ್ ಹಾಗೂ ವಾಹಿನಿ ಇದು ಕಿಶೋರ್ ಕುಲಕರ್ಣಿ ಇವರ ಒಂದು ಸಹಯೋಗ ಸಾರಥ್ಯದಲ್ಲಿ ಈ ಒಂದು ವಾಹಿನಿ ಕಾರ್ಯರೂಪದಲ್ಲಿ ಇರುತ್ತದೆ ಎನ್ನುವಂಥ ಒಂದು ಆಶಯ. ಇದಕ್ಕೆ ಮತ್ತೊಮ್ಮೆ ನೀವು ನಾವು ಕೂಡ ಶುಭವನ್ನು ಹಾರೈಸ್ತೀವಿ. ಪೂಜ್ಯಶ್ರೀ ಮಹಾಂತ ದೇವರು ವಿಭೂತಿ ಮಠ ತಾಳಿಕೋಟೆ ಇವರು ಸದಾಕಾಲ ಈ ಒಂದು ವಾಹಿನಿಗೆ ಶುಭವನ್ನು ಹಾರೈಸುತ್ತಾರೆ.